ಬರೀ ಆರೇ ಆರು ನಿಮಿಷ ಲೂಟಿಯಾಗಿದ್ದು ಹನ್ನೆರಡು ಕೋಟಿ. ಅಂದರೆ ಒಂದು ನಿಮಿಷದ ವ್ಯಾಲ್ಯೂ ಈ ಬ್ಯಾಂಕ್ ದರೋಡೆಯಿಂದ ಲೆಕ್ಕಾಚಾರ ಹಾಕೊಂಡ್ರೆ ಒಂದು ನಿಮಿಷದ ವ್ಯಾಲ್ಯೂ ಎರಡು ಕೋಟಿ ರೂಪಾಯಿ ಅಂತ ಆಯಿತು. ಒಂದೇ ಒಂದು ನಿಮಿಷಕ್ಕೆ, ಪ್ರತಿ ಒಂದೊಂದು ನಿಮಿಷಕ್ಕೂ ಆ ಬ್ಯಾಂಕಲ್ಲಿ ಎರಡು ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡಿದ್ದಾರೆ. ಒಟ್ಟಾರೆಯಾಗಿ ಬರೀ ಆರು ನಿಮಿಷಗಳಲ್ಲಿ ಐದು ಜನ ದರೋಡೆಕೋರರು ಹನ್ನೆರಡು ಕೋಟಿ ರೂಪಾಯಿಗಳನ್ನು ಕೋಟೆಕಾರ್ ಬ್ಯಾಂಕ್ mangaluru ಇಲ್ಲಿಂದ ಲೂಟಿ ಮಾಡಿಬಿಟ್ಟಿದ್ದಾರೆ. ಮಿಂಚಿನ ವೇಗದಲ್ಲಿ ಬರ್ತಾರೆ ಕಳ್ಳರು, ಮಿಂಚಂತೆ ಬರ್ತಾರೆ. ಹನ್ನೆರಡು ಕೋಟಿಯನ್ನು ಚೀಲದಲ್ಲಿ ತುಂಬಿಕೊಳ್ತಾರೆ. ನಗ ಇತ್ತು, ನಾಣ್ಯ ಇತ್ತು, ನಗದಿತ್ತು, ಎಲ್ಲವೂ ಇತ್ತು, ಎಲ್ಲವೂ ಇತ್ತು. ಅದರಲ್ಲಿ ನಗದು ಕೂಡ ಇತ್ತು, ಚಿನ್ನ ಕೂಡ ಇತ್ತು. ಯಾರು ತಂದು ಇಟ್ಟಿರ್ತಾರಲ್ಲ ಬ್ಯಾಂಕಲ್ಲಿ, ಬೆಳ್ಳಿ ಪಾತ್ರೆ ಇಟ್ಟಿರ್ತಾರೆ, ಚಿನ್ನದ ವಸ್ತುಗಳು ಇಟ್ಟಿರ್ತಾರೆ, ಹಣ ಇಟ್ಟಿರ್ತಾರೆ. ಹನ್ನೆರಡು ಕೋಟಿ ರೀ, ಐದು ಜನ, ಆರು ನಿಮಿಷ ಹನ್ನೆರಡು ಕೋಟಿ ಲೂಟಿ ಮಾಡಿದ್ದು ಅಲ್ಲದೆ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ ಇವರು. ಮಂಗಳೂರಲ್ಲಿ ದರೋಡೆ, ಕೇರಳದ ಕಡೆ ಪರಾರಿ. ಮಂಗಳೂರಲ್ಲಿ ಇವರು ರಾಬರಿ ಮಾಡಿರೋದು ಒಂದು ಬ್ಯಾಂಕಲ್ಲಿ, ಕೋಟೆಕಾರ್ ಬ್ಯಾಂಕಲ್ಲಿ. ಕೇರಳದ ಕಡೆಗೆ ಇವರು ಹೋಗಿದ್ದಾರೆ ಅಂತ ಮಾಹಿತಿ ಇದೆ. ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ತಲಪಾಡಿ ಟೋಲ್ ಗೇಟನ್ನು ದಾಟಿಬಿಟ್ಟಿದ್ದಾರೆ ಖದೀಮರು. ಕರ್ನಾಟಕ ಕೇರಳ ಗಡಿ ಭಾಗದ ತಲಪಾಡಿ ಟೋಲ್ ಇದು. ತಲಪಾಡಿ ಅಂದರೆ ನಿಮಗೆ ಚೆನ್ನಾಗಿ ನೆನಪಿರಬೇಕು. ಹಾಗೆಲ್ಲ ಕೋವಿಡ್ ಕಾಲದಲ್ಲಿ ಎಲ್ಲೇ ಕೋವಿಡ್ ವೈರಸ್ಸು ಔಟ್ ಬ್ರೇಕ್ ಆಯಿತು ಅಂದರೆ ಸಾಕು, ತಲಪಾಡಿ ಗೇಟ್ ಕ್ಲೋಸ್ ಮಾಡಿಬಿಡ್ತಾ ಇದ್ರು. ಹಾಗೆಲ್ಲ ಪಾಪ ಮಂಗಳೂರು ಕಡೆ ಜನ ಇದೆಂಥ ಸಾವು ಮಾರಾಯ, ಅಲ್ಲೆಲ್ಲೋ ಚೀನಾದಲ್ಲಿ ಕೋವಿಡ್ ವೈರಸ್ ಬಂದರೆ ಈ ತಲಪಾಡಿ ಗೇಟಿಂದನೇ ನುಗ್ಗೋದಾ ಇದು ಕರ್ನಾಟಕಕ್ಕೆ, ಇನ್ನೆಲ್ಲೂ ಜಾಗನೇ ಇಲ್ವಾ ಇದಕ್ಕೆ ಅಂತ ಆಗೆಲ್ಲ ಜನ ಮಾತಾಡ್ಕೊಳ್ತಾ ಇದ್ರು. ಪಾಪ ಅದು ಮೈನ್ ರೋಡ್ ಕ್ಲೋಸ್ ಮಾಡಿಬಿಡ್ತಾ ಇದ್ರು, ಬೇರೆ ಬೇರೆ ದಾರಿ ಹುಡ್ಕೊಂಡು ಬರಬೇಕಾಗಿತ್ತು ಜನ ಅಂತ ಆ ಸಿಟ್ಗಂಗೆ ಮಾತಾಡ್ತಾ ಇದ್ರು. ಅದೇ ತಲಪಾಡಿ ಟೋಲೇ ಇದು. ಆ ಟೋಲ್ ಗೇಟಲ್ಲಿ ಅಲರ್ಟ್ ಆಗಿದ್ದಾರೆ. ತಲಪಾಡಿ ಸೇರಿದಂತೆ ಒಂದು, if I am not wrong, ಅದು ಫಿಯೆಟ್ ಲಿನಿಯಾ ಕಾರ್ ಅಂತ. ಫಿಯೆಟ್ ಲಿನಿಯಾ ಕಾರ್, ಫಿಯೆಟ್ದು ದೊಡ್ಡ ಮಟ್ಟದಲ್ಲಿ ಈ ನಡುವೆ ಸೇಲ್ಸ್ ಇಲ್ಲ, ಇಂಡಿಯಾದಲ್ಲಿ ಸೇಲ್ಸ್ ಇಲ್ಲ. ಆ ಒಂದು ಫಿಯೆಟ್ ಲಿನಿಯಾ, ಫಿಯೆಟಲ್ಲಿ ಪುಂಟೋ ಅಂತ ಕಾರ್ ಬರುತ್ತೆ, ಲಿನಿಯಾ ಅಂತ ಬರುತ್ತೆ. ಸೊ ಈಗ ಈ ಲಿನಿಯಾ ಅಂತ ಒಂದು ಕಾರ್ ಇದೆಯಲ್ಲ, ಆ ಲಿನಿಯಾ ಸೆಡಾನ್ ಕಾರ್ ಇದು, if I am not wrong, Linea sedan car ಇದು. ನೋಡಿ, ಸಿ ಸಿ ಟಿ ವಿ footage ನೀವು ನೋಡಬಹುದಾಗುತ್ತೆ. ಹದಿನೇಳನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಂದು ಗಂಟೆ ಹದಿನೈದು ನಿಮಿಷ ನಲವತ್ತಾರು ಸೆಕೆಂಡ್ಗಳಲ್ಲಿ ಈ ಘಟನೆ ನಡೆದಿದೆ ಅಂತ ಹೇಳಿ ಆ ಸಿ ಸಿ ಟಿ ವಿಯ ಟೈಮ್ ಏನಿದೆ ಆ ಒಂದು ಟೈಮ್ ಇಲ್ಲಿ ಹೇಳ್ತಾ ಇದೆ ನಮಗೆ. ತಲಪಾಡಿ ಸೇರಿದಂತೆ ಎಲ್ಲ ಟೋಲ್ ಗೇಟ್ಗಳಲ್ಲಿಯೂ ಕೂಡ ಹೈ ಅಲರ್ಟ್ ಮಾಡಲಾಗಿದೆ. ಆರೋಪಿಗಳು ಕೇರಳ ಕಡೆಗೆ ತಪ್ಪಿಸಿಕೊಳ್ಳಬಾರದು ಅಂತ ಸೆಕ್ಯೂರಿಟಿ ಟೈಟ್ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ ಹನ್ನೆರಡು ಕೋಟಿ ಸಾಗಿಸ್ಬೇಕಲ್ಲ ಈಗ. ನಿನ್ನೆ ತೊಂಬತ್ಮೂರು ಲಕ್ಷ ಸಾಗಿಸ್ಬೇಕಾಗಿತ್ತು, ಇಬ್ಬರೇ ಇಬ್ಬರು ಬೈಕಲ್ಲಿ ಬಂದಿದ್ರು ಅವರು. ಇದು ಕಾರು, ಫಿಯೇಟ್ ಲಿನಿಯಾ ಕಾರು. ಅಕಸ್ಮಾತ್ ವೀಕ್ಷಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಫಿಯೇಟ್ ಸೆಡಾನ್, ಈ ಫಿಯೇಟ್ ಸೆಡಾನ್ ನಿಮ್ಗೆ ಯಾರಿಗಾದರೂ ಕಾಣಿಸ್ಕೊಂಡ್ರೆ, ನಂಬರ್ ಪ್ಲೇಟ್ ಇಲ್ಲದ ಕಾರು ಎಲ್ಲಾದರೂ ಅನುಮಾನಾಸ್ಪದವಾಗಿ ನಿಂತಿದ್ರೆ, ಓಡಾಡ್ತಾ ಇದ್ದರೆ, ಇಮ್ಮಿಡಿಯೇಟಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ ಕೆಲಸ. ನಿಮ್ಮ ನಿಯರೆಸ್ಟ್, ನಿಮ್ಮ ಅತ್ಯಂತ ಹತ್ತಿರದ ಪೊಲೀಸರಿಗೋ ಪೊಲೀಸ್ ಠಾಣೆಗೋ ಮಾಹಿತಿ ಕೊಡತಕ್ಕದ್ದು ನೀವು. ಈ ಥರದೊಂದು ಕಾರಿದೆ ಸ್ವಾಮಿ, ತುಂಬ ತುಂಬ ಡೌಟ್ಫುಲ್ ಆಗಿ ನಿಂತಿದೆ, ಇಂಥ ಕಡೆ ಹೋಯಿತು, ನಾನು ನೋಡಿದೆ, ಫಿಯೆಟ್ ಲಿನಿಯಾ ಅಥವಾ ಫಿಯೆಟ್ ಕಾರು ಅಂತ ಅಂದ್ಕೊಳ್ಳಿ ನೀವು. ಆ ಥರದ ಬಗ್ಗೆ ನಿಮಗೆ ಈ ಥರದ ಫುಟೇಜ್ ತೋರಿಸ್ತಾ ಇದ್ದೀವಲ್ವಾ, ಈ ರೀತಿಯ ಕಾರು ಸಿಲ್ವರ್ ಬಣ್ಣದ್ದು ಅಂತ ಕಾಣುತ್ತೆ. ಸಿಲ್ವರ್ ಬಣ್ಣದ ಫಿಯೆಟ್ ಕಾರ್ ಇದು. ಈ ರೀತಿ ಫಿಯೆಟ್ ಸೆಡಾನ್ ಕಾರ್ ನಿಮಗೆ ಕಂಡು ಬಂದಲ್ಲಿ ಮೊದಲು ಪೊಲೀಸರಿಗೆ ತಿಳಿಸಿ. ಕಾರಣ, ಅದು ನಿಮ್ಮ ಊರಿದ್ದೇ, ನಿಮ್ಮ ಊರಿನ ಜನಗಳದ್ದೇ ದುಡ್ಡು, ನಿಮ್ಮ ಊರಿನ ಜನಗಳ ಜೀವಮಾನದ ಶ್ರಮದ ದುಡ್ಡದು. ಹನ್ನೆರಡು ಕೋಟಿ ರೂಪಾಯಿಗಳನ್ನು ನೂರಾರು ಗ್ರಾಹಕರಿಟ್ಟಿರ್ತಾರೆ. ಯಾರೋ ಬೀದಿ ವ್ಯಾಪಾರ ಮಾಡಿರ್ತಾರೆ, ಯಾರೋ ಮೀನು ವ್ಯಾಪಾರ ಮಾಡಿರ್ತಾರೆ, ಯಾರೋ ಕೂಲಿ ಮಾಡಿರ್ತಾರೆ, ಯಾರೋ ಲೋನ್ ತೊಗೊಂಡಿರ್ತಾರೆ, ಯಾರೋ ಲೋನ್ ಕಟ್ಟಿರ್ತಾರೆ ವಾಪಸ್ಸು. ಎಲ್ಲರ ಶ್ರಮದ ದುಡ್ಡದು. ಯಾರೋ ಬಡ್ಡಿ ಕಟ್ಟಿರ್ತಾರೆ, ಯಾರೋ ಬಡ್ಡಿ ಕಟ್ಟಿರ್ತಾರೆ, ಯಾರೋ ಕೂಲಿ ಮಾಡಿರ್ತಾರೆ, ಯಾರೋ ಬಿಸ್ನೆಸ್ ಮಾಡಿರ್ತಾರೆ, ಯಾರೋ ಮಗಳ ಮದುವೆಗೆ ಅಂತ ಹಣ ಇಟ್ಟಿರ್ತಾರೆ ಅಲ್ಲಿ, ಯಾರೋ ಬ ಫಿಕ್ಸೆಡ್ ಡೆಪಾಸಿಟ್ ಇಟ್ಟಿರ್ತಾರೆ ಮಗಳ ಮದುವೆ, ಯಾರೋ ಅಂಗ ವಿಕಲಚೇತನರು ಇಟ್ಟಿರ್ತಾರೆ ಅಲ್ಲಿ, ಯಾರೋ ವೃದ್ಧರಿಟ್ಟಿರ್ತಾರೆ ಒಂದು ಪೆನ್ಷನ್ ಆಸೆಗೋ ಬರ್ತಕ್ಕಂಥ ಬಡ್ಡಿಲೋ ಜೀವನ ಆಗುತ್ತೆ ಅಂತ ಹೇಳಿ, ಯಾರೋ ತರಕಾರಿ ಮಾರಿಟ್ಟಿರ್ತಾರೆ ಅಂತ ಒಂದು ಬ್ಯಾಂಕ್ಗಳಲ್ಲಿ. ಆ ಎಲ್ಲರ ಹಣ ಈ ಫಿಯೆಟ್ ಸೆಡಾನ್ ಕಾರಲ್ಲಿ ಇದೆ. ಈಗ ಹನ್ನೆರಡು ಕೋಟಿ ರೂಪಾಯಿ ಇದೆ ಆ ಕಾರ್ ಒಳಗಡೆ. ಅಕಸ್ಮಾತ್ ಮಂಗಳೂರಿನ ಸುತ್ತಮುತ್ತ, ಕೇರಳ ಗಡಿ ಭಾಗ ಇಂಥ ಕಡೆಯಲ್ಲಿ ಈ ಸಿಲ್ವರ್ ಬಣ್ಣದ ಫಿಯೆಟ್ ಕಾರ್ ನಿಮ್ಗೆ ಯಾರಿಗಾದರೂ ಕಂಡು ಬಂದರೆ ನೀವು ಮೊದಲು ಮಾಡಬೇಕಾಗಿರೋದು ನಿಮ್ಮ ಅತ್ಯಂತ ಹತ್ತಿರದ ಪೊಲೀಸರಿಗೆ ಅಥವಾ ಪೊಲೀಸ್ ಠಾಣೆಗೆ ಇದ್ರ ಬಗ್ಗೆ ನೀವು ಮಾಹಿತಿ ಕೊಡಬೇಕು. Already Talapady toll gate C C ಕ್ಯಾಮರಾವನ್ನು ಪೊಲೀಸರು ಪರಿಶೀಲಿಸಿದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ ಏನಾಗಿದೆ ಅಂತ. ದರೋಡೆ ಸೀನ್ ಬೈ ಸೀನ್ ಹೇಗಾಗಿದೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ ನಾವು. ಯಾವ ತರಹದಲ್ಲಿ ಈ ಒಂದು ಪ್ಲಾನ್ ನಡೆದಿದೆ ಇಲ್ಲಿ, ಯಾವ ತರಹದಲ್ಲಿ ಆ ಪ್ಲಾನ್ ಎಕ್ಸಿಕ್ಯೂಟ್ ಆಯ್ತು ಇಲ್ಲಿ ಅಂತ ಹೇಳಿ ನೋಡಿ. ಕೈಯಲ್ಲಿ ಒಂದು ಬಿಳಿ ಚೀಲ ಹಿಡ್ಕೊಂಡು ಬರ್ತಾರೆ ಇವರು. ಸೀನ್ ನಂಬರ್ ಒನ್, ಕೈಯಲ್ಲಿ ಬಿಳಿ ಚೀಲ ಹಿಡ್ಕೊಂಡಿದ್ರು. ಸೀನ್ ನಂಬರ್ ಟೂ, ಕೈಯಲ್ಲಿ ಮಾರಕಾಸ್ತ್ರಗಳು ಇದ್ವು. ಅಕಸ್ಮಾತ್ ಯಾರಾದರೂ ತಡೆದ್ರೆ, ಅಡ್ಡ ಬಂದರೆ ನೋಡಿ, ಇವರು ಆ ಬ್ಯಾಂಕ್ನ ಎದುರುಗಡೆಯ ರಸ್ತೆಯಲ್ಲಿ ಕಾರ್ ಪಾರ್ಕ್ ಮಾಡಿದ್ದಾರೆ ಇವರು. ಚೆಕ್ ಮಾಡ್ಕೊಳ್ಳಿ ಇದನ್ನು. ಬ್ಯಾಂಕ್ನ ಬ್ಯಾಂಕ್ ಬದಿಗೆ ಬರುತ್ತಲ್ಲ, ಬ್ಯಾಂಕ್ ಸೈಡ್ಗೆ ಬರುತ್ತಲ್ಲ, ಆ ರಸ್ತೆಯಲ್ಲಿ ಕಾರ್ ಪಾರ್ಕ್ ಮಾಡಿಲ್ಲ ಇವರು. ಬ್ಯಾಂಕ್ನಿಂದ ಎದುರುಗಡೆಗೆ, ಅಂದರೆ ಎಡಭಾಗದಲ್ಲಿ ಹೋಗಬೇಕು, ಎಡಭಾಗದಲ್ಲಿ ಬರಬೇಕಲ್ವಾ, ಆ ನಿಟ್ಟಲ್ಲಿ ಎಡಭಾಗದಲ್ಲಿ ಇವರು ಕಾರನ್ನು ಅಲ್ಲಿ ಒಂದು ಕಡೆ ಪಾರ್ಕ್ ಮಾಡ್ತಾರೆ. ಲೂಟಿ ಆದ ತಕ್ಷಣ ಆ ಕಾರು ಎಡಭಾಗದಿಂದ ಬ್ಯಾಂಕ್ನ ಮುಂಭಾಗಕ್ಕೆ ಬಲಭಾಗಕ್ಕೆ ಚಲಿಸುತ್ತೆ ಆ ಒಂದು ಕಾರು. ಕೈಯಲ್ಲಿ ಬಿಳಿ ಚೀಲ ಇತ್ತು, ಕೈಯಲ್ಲಿ ಆ ಬಿಳಿ ಚೀಲ ಹಿಡ್ಕೊಂಡೇ ಬಂದಿದ್ರು. ಮಾರಕಾಸ್ತ್ರಗಳು ಕೂಡ ಇವ್ರ ಕೈನಲ್ಲಿ ಇತ್ತು. ಅಕಸ್ಮಾತ್ ನೋಡಿ, ಆ ಎಡಭಾಗದಲ್ಲಿದ್ದಂಥ ಕಾರು ಅವರೆಲ್ಲ ಲೂಟಿ ಆಯಿತು ಅಂತ ಗೊತ್ತಾಗ್ತಿದ್ದಂತೆ ಬರೀ ಆರು ನಿಮಿಷ ಅಷ್ಟೇ. ಆರು ನಿಮಿಷಗಳಲ್ಲಿ ಅಲ್ಲಿ ವೆಯ್ಟ್ ಮಾಡಿ ಅವ್ರು ಬರ್ತಾ ಇದ್ದಂತೆಯೇ ಕಾರ್ ಕೂಡ ಬ್ಯಾಂಕಿನ ಮುಂದೆ ಬಂದು ಪಾರ್ಕ್ ಆಗುತ್ತದು. ಅವರೆಲ್ಲ ಗಾಡಿಗೆ ತುಂಬಿಕೊಳ್ತಾರೆ, ಗಾಡಿಗೆ ಹತ್ಕೊಳ್ತಾರೆ. ಹತ್ಕೊಳ್ತಾ ಇದ್ದಂತೆ ಕಾರು ಮಿಂಚಿನ ವೇಗದಲ್ಲಿ ಸಂಚರಿಸುತ್ತೆ ಆ ಒಂದು ಕಾರು ಪರಾರಿ. ಅದು ಸ್ಥಳಕ್ಕೆ ಕಾರು ಬಂದಿದೆ ನೋಡ್ ನೋಡಬಹುದು ನೀವು. ಬ್ಯಾಂಕ್ ಒಳಗೆ ಹೋಗ್ತಾರೆ ದರೋಡೆಕೋರರು. ಸೀನ್ ನಂಬರ್ ಫೋರ್, ಬ್ಯಾಂಕ್ ಕೆಳಗಿನ ಶಾಪ್ನಲ್ಲಿದ್ದಂಥ ಜನರಲ್ಲಿ ಗಾಬರಿ ಆಗುತ್ತೆ. ಇದೇನಿದು, ಜೋರ ಕೂಗಾಡ್ತಾ ಇದ್ದಾರೆ, ಯಾರೋ ಕಿರ್ ಸಹಜ ಕಿರ್ಚಿಬಿಡ್ತಾರಲ್ವ ಜನ, ಯಾರೋ ಕಳ್ಳರು ಬಂದರು ಅಂದ ತಕ್ಷಣ ಜೋರ ಕಿರ್ಚಾಡ್ಬಿಡ್ತಾರೆ. ಬ್ಯಾಂಕ್ ಕೆಳಗಡೆ ಬೇರೆಯವರೆಲ್ಲರೂ ಕೂಡ ಈ ವ್ಯಾಪಾರ ವಹಿವಾಟಿಗೆ ಮಳಿಗೆಗಳನ್ನು ಬಾಡಿಗೆ ಕೊಟ್ಟಿರ್ತಾರಲ್ಲ, ಅಲ್ಲಿ ಅನ್ಕೋ ಪಾಪ ಶಾಪಿಂಗ್ ಜನ ಬಂದಿರ್ತಾರಲ್ಲ, ಅವರೆಲ್ಲ ಗಾಬರಿ ಆಗ್ಬಿಡ್ತಾರೆ. ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಬ್ಯಾಂಕ್ನ ಕಟ್ಟಡದ ಬಳಿಯಲ್ಲಿ ಈ ಕಾರ್ ಬರುತ್ತೆ. ಬ್ಯಾಂಕ್ನಿಂದ ದುಡ್ಡಿನ ಚೀಲದೊಂದಿಗೆ ಚೀಲದೊಂದಿಗೆ ದರೋಡೆಕೋರರು ಆಚೆ ಬರ್ತಾರೆ. ದುಡ್ಡಿನ ಚೀಲ ಎಲ್ಲ ನೋಡಿ, ಅವರು ಆಚೆ ಬರುವುದಕ್ಕೂ ಎಡಗಡೆ ಇದ್ದಂಥ ರಸ್ತೆ, ಎಡಭಾಗದಲ್ಲಿದ್ದಂಥ ಕಾರು ಬಲಭಾಗಕ್ಕೆ ಚಲಿಸಿ ಮತ್ತೆ ಎಡಭಾಗಕ್ಕೆ ಅವರು ಎಲ್ಲ ಚಲಿಸ್ಕೊಂಡು ಮಿಂಚಿನ ವೇಗದಲ್ಲಿ ಮರೆಯಾಗ್ಬಿಟ್ಟಿದ್ದಾರೆ. ಕಾರಿಗೆ ನಗ ನಾಣ್ಯದ ಚೀಲವನ್ನು ತುಂಬಿಕೊಳ್ತಾರೆ, ತುಂಬಿಕೊಂಡು ಪರಾರಿಯಾಗ್ತಾರೆ. ಮಧ್ಯಾಹ್ನ ಒಂದು ಗಂಟೆ ಹದಿನಾರು ನಿಮಿಷಕ್ಕೆ ಸ್ಪಾಟಿಂದ ಎಸ್ಕೇಪ್ ಆಗಿದ್ದಾರೆ ಈ ದರೋಡೆಕೋರರು. ಒಟ್ಟು ಐದು ಜನ ಇದ್ರು ಅಂತ ಹೇಳಿ ಸ್ಥಳೀಯರ ಪ್ರತ್ಯಕ್ಷ ದರ್ಶಿಗಳ ಒಂದು ಮಾಹಿತಿ. ಅಲ್ಲಿ ಇವರ ಬಲಗೈಗಳಲ್ಲಿ ಚೀಲ ಇದೆ, ಬಿಳಿ ಚೀಲ ಇಟ್ಕೊಂಡಿದ್ದಾರೆ. ಎಡಗೈನಲ್ಲಿ ಮಾರಕಾಸ್ತ್ರಗಳಿವೆ, ಚಾಕು ಆದರೂ ಇರಬಹುದು, ದೊಣ್ಣೆ ಆದರೂ ಇರಬಹುದು, ಅಥವಾ ಯಾವ್ದಾದ್ರು ಮಚ್ಚಾದರೂ ಇರಬಹುದು. ಅದು ತಗೊಂಡು ಆರಾಮಾಗಿ ಹೋಗುತ್ತೆ, ನಡ್ಕೊಂಡು ಹೋಗಿರೋದು. ಅಂದರೆ ಕಾರನ್ನು ಮೊದಲು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿದ್ದಾರೆ. ಇವ್ರು ನಡ್ಕೊಂಡೇ ಬಂದಿರೋದು ಬ್ಯಾಂಕ್ನ ಮುಂಭಾಗಕ್ಕೆ. ಬ್ಯಾಂಕ್ನ ಮುಂಭಾಗಕ್ಕೆ ಕಾರ್ ತಂದು ನಿಲ್ಲಿಸಿಲ್ಲ ಇವರು. ಸ್ವಲ್ಪ ಕಾರನ್ನು ಒಂದು ಮಿನಿಮಮ್ ಒಂದು ಇಪ್ಪತ್ತೈದರಿಂದ ಐವತ್ತು ಮೀಟರ್ ದೂರದಲ್ಲಿ ಕಾರ್ ಮೊದಲು ಪಾರ್ಕ್ ಮಾಡ್ಕೊಂಡಿದ್ದಾನೆ ಅವನು. ಅಲ್ಲಿ ಇವರೆಲ್ಲ ಇಳ್ಕೊಂಡಿದ್ದಾರೆ. ಇಳ್ಕೊಂಡು ಇವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಕಾರ್ ಅವಾಗ ಏನು ಮಾಡುತ್ತೆ, ಸ್ವಲ್ಪ ಮುಂಭಾಗಕ್ಕೆ ಬಂದು ಬ್ಯಾಂಕ್ನ ಮುಂದೆ ಇರತಕ್ಕಂತಹ ರಸ್ತೆ ಎಡಬದಿಯಲ್ಲಿ ಅವನ ಕಾರ್ನ ಪಾರ್ಕ್ ಮಾಡ್ಕೊಳ್ತಾನೆ. ಅಂದರೆ ಲೂಟಿ ಆಗೋವರೆಗೂ ಅಲ್ಲಿ ಕಾಯ್ತಾ ಇದ್ದ ಅವನು. ಒಮ್ಮೆ ಅದು ಲೂಟಿ ಆಯಿತು ಅಂತ ಗೊತ್ತಾಯ್ತಲ್ಲ, ಗೊತ್ತಾಗ್ತಾ ಇದ್ದಂತೆ ಅವನೇನು ಮಾಡಿಬಿಡ್ತಾನೆ, ಕಾರ್ನ ಮತ್ತೆ ಬಲಭಾಗಕ್ಕೆ ತರ್ತಾನೆ. ಎಲ್ಲರೂ ಹತ್ಕೊಳ್ತಾರೆ, ಹೊರಟು ಬಿಡ್ತಾರೆ. ನಿಮಗೆ ಈ ಬ್ಯಾಂಕ್ ಇನ್ನೊಂದು ಕಥೆ ಇದೆ ಇಂಟ್ರೆಸ್ಟಿಂಗು. ಇವತ್ತೇ C C T V repair ಅಂತೆ, ಅದು ಹೋಗಲಿ ಅಂದರೆ ಆ ಸೈರನ್ ಕೂಡ ಹೊಡ್ಕೊಂಡಿಲ್ಲ ಬ್ಯಾಂಕ್ದು, ಆ ಸೈರನ್ ಕೂಡ ರಿಪೇರಿ ಆಗಿಬಿಟ್ಟಿತ್ತಂತೆ. ಅಂದರೆ ಬ್ಯಾಂಕ್ನ ಒಳಗಿನವರು ಯಾರಾದರೂ ಇಂಥ ದರೋಡೆಕೋರರಿಗೆ ಮಾಹಿತಿ ಕೊಟ್ರಾ, ಅಥವಾ ಬ್ಯಾಂಕ್ನ ಯಾವುದಾದ್ರೂ ಎಕ್ಸ್ ಎಕ್ಸ್ ಎಂಪ್ಲಾಯ್, ಹಳೆಯೊಬ್ಬ ನೌಕರ, ಇದೆಲ್ಲ ಗೊತ್ತಿದ್ದವನೇ ಈ ಥರ ತಂಡ ಕಟ್ಕೊಂಡು ಬಂದು ಇಂಥ ಕೆಲಸ ಮಾಡಿಬಿಟ್ನಾ ಗೊತ್ತಿಲ್ಲ. ಇನ್ನೂ ಕೂಡ ತನಿಖೆ ನಡೀಬೇಕಾಗತ್ತೆ. ಸೈರನ್ನು ವರ್ಕ್ ಆಗಿಲ್ಲ, ಸಿ ಸಿ ಟಿ ವಿನೂ ವರ್ಕ್ ಆಗದಿರುವಂಥ ದಿನವೇ ಮಠಮಠ ಮಧ್ಯಾಹ್ನದಲ್ಲಿ ಬಂದು ಮಂಗಳೂರಂಥ ಮಂಗಳೂರಲ್ಲಿ, ಅದು ಕೂಡ ಕರ್ನಾಟಕದ ಮುಖ್ಯಮಂತ್ರಿ ಮಂಗಳೂರಲ್ಲೇ ಇದ್ದಂಥ ಟೈಮಲ್ಲಿ ಹದಿಮೂರು ಪೊಲೀಸ್ ಠಾಣೆಗಳಲ್ಲಿದ್ದಂತಹ ಪೊಲೀಸರು ಇವತ್ತು ಮುಖ್ಯಮಂತ್ರಿಗಳ ಕಾರ್ಯಕ್ರಮದ ಸೆಕ್ಯೂರಿಟಿಗೆ ಅಂತ ತೆರಳಿದ್ದಾಗ ಇನ್ಯಾರು ಹತ್ರಕ್ಕೆ ಬರೋಕ್ಕಾಗಲ್ಲ ಅಂತ ಎಲ್ಲವನ್ನು ನೋಡಿ ಅವ್ರಿಗೆ ಎಂಥ ವರಾಗಿದೆ ಇವತ್ತು ಅಂತ ಹೇಳಿದ್ರೆ, ಇವತ್ತೇ ಸಿ ಸಿ ಟಿ ವಿ ಕೆಲಸ ಮಾಡಿಲ್ಲ, ಅದು ರಿಪೇರಿ ಅಂತೆ ಅಲ್ಲಿ. ಇವತ್ತೇ ಅಲ್ಲಿ ಬ್ಯಾಂಕ್ ಸೈರನ್ನಲ್ಲಿ ಮೊಳಗಿಲ್ಲ ಅಲ್ಲಿ. ಇವತ್ತೇ ಸುತ್ತಮುತ್ತಲ ಹದಿಮೂರು ಪೊಲೀಸ್ ಠಾಣೆಗಳ ಸಿಬ್ಬಂದಿ ಏನು ಕೆಲಸ ಮಾಡ್ತಾ ಇದ್ರಪ್ಪ ಅಂತ ಕೇಳಿದ್ರೆ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಕಾರ್ಯಕ್ರಮದ ಸೆಕ್ಯೂರಿಟಿಯಲ್ಲಿ ಬ್ಯುಸಿಯಾಗಿದ್ದರು. ಈ ಸಮಯ ನೋಡಿದಂತಹ ದರೋಡೆಕೋರರು ಬಂದಿದ್ದಾರೆ, ನುಗ್ಗಿದ್ದಾರೆ. ಸುಮ್ಮನೆ ಒಂದು ಗನ್ ತೋರಿಸಿರೋದು ಅಷ್ಟೇ. ಎಲ್ಲ ಹ್ಯಾಂಡ್ಸಪ್, ಎಲ್ಲ ಕೈ ಮೇಲೆತ್ತಿದ್ರು, ಕಿರುಚಿದ್ರು, ಬಂದರು. ಏನೇ ನೋಡಿ ಈ ಈ ವಿಷಲ್ ತೋರಿಸಿದ್ರು, ಫುಲ್ ಫ್ರೇಮಲ್ಲಿ ತೋರಿಸಿ ಅದು. ಇದೆಲ್ಲ ಈ ಚಿನ್ನವನ್ನು ಬೆಳ್ಳಿಯನ್ನು ತೂಕ ಹಾಕ್ತಾರಲ್ಲ ಆ ಯಂತ್ರ ಅದು. ಆ ಒಂದು ಯಂತ್ರವನ್ನು ಒಳಗಡೆ ಬ್ಯಾಂಕ್ ಒಳಗಡೆ ಅಂತ ನಾವು ಚೆಕ್ ಮಾಡಿಕೊಂಡಾಗ ಎಲ್ಲವನ್ನು ಕೂಡ ಅಲ್ಲಿ ಲೂಟಿ ಮಾಡಿಕೊಂಡ್ರು, ಹೋದರು. ಆ ಬ್ಯಾಂಕ್ ಒಳಗಡೆ ನಾವು ದೃಶ್ಯವನ್ನು ನಾವು ಗಮನಿಸಬೇಕಾಗತ್ತೆ. ಇಲ್ಲಿ ಒಂದು ಅಲ್ಲಿ ತೂಕ ಹಾಕುವಂಥದ್ದು ಮಷಿನ್ಗಳು, ಅಥವಾ ನೋಟ್ ಎಣಿಸುವಂಥದ್ದು, ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ನಂತ ಪ್ರಿಂಟ್ ಮಾಡ್ತಕ್ಕಂಥ ಮಷೀನು, ಬ್ಯಾಂಕ್ನ ಲೆಡ್ಜರ್ಗಳು, ಪ್ರತಿಯೊಂದು ಕೂಡ ಎಲ್ಲವನ್ನು ಜಲಾಡಿಬಿಟ್ಟಿದ್ದಾರೆ. ಎಲ್ಲೆಲ್ಲಿ ನಗಾ ನಾಣ್ಯ ಐತೆ ನೋಡಿ, ಇದು ಆ ಚಿನ್ನ ಎಲ್ಲ ಗ್ರಾಮ ತೂಕ ಹಾಕ್ತಾರಲ್ಲ ಆ ಮಷೀನ್ ಅದು.
ಐದು ಗ್ರಾಮ್ದ, ಹತ್ತು ಗ್ರಾಮ್ದ, ಇಪ್ಪತ್ತು ಗ್ರಾಮ್ದ ಅಂತ ಹೇಳಿ ತೂಕ ಹಾಕುತ್ತಲ್ಲ ಆ machine C C T V ಇವತ್ತೇ ಕೆಲಸ ಮಾಡಲ್ವಂತೆ. ನೋಡಿ, ಅದು ಇವತ್ತೇ ಕೆಲಸ ಮಾಡಿ ಎಲ್ಲ ಫೈಲ್ಗಳಲ್ಲಿವೆ. ಎಲ್ಲೆಲ್ಲಿ ಈ ಒಂದು ಕೋಟೆಕಾರ್ ಸಹಕಾರ ಬ್ಯಾಂಕ್ನಲ್ಲಿ ಹಣ ಇತ್ತೋ ಏನು ಒಂದು ಬಿಡಿಗಾಸನ್ನು ಬಿಡದಂತೆ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಈ ಬ್ಯಾಂಕಲ್ಲಿ ನಗ ನಾಣ್ಯ ಎಲ್ಲ ಸೇರಿಸ್ಕೊಂಡ್ರೆ ಹನ್ನೆರಡು ಕೋಟಿ ದುಡ್ಡನ್ನು ಅವರು ಹೊಡೆದಿದ್ದಾರೆ ಅಂತ ಮಾಹಿತಿ.